ಚರಣಂ ಪವಿತ್ರಂ ವಿತತಂ ಪುರಾಣಂ ಯೇನ ಪೂತಸ್ತರತಿ ದುಷ್ಕೃತಾನಿ ತೇನ ಪವಿತ್ರೇಣ ಶುದ್ಧೇನ ಪೂತಾಃ ಅತಿ ಪಾಪ್ಮಾನಮರಾತಿಂತರೇಮ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಒಂದು ಸುಭಾಷಿತ ಶ್ಲೋಕವನ್ನು ಆರಿಸಿಕೊಂಡು ಅದರ ಸ್ವಾರಸ್ಯವನ್ನು ತಿಳಿಸ್ತೇನೆ. ನಮ್ಮ ಭಾರತ ಭೂಮಿ ಪ್ರಾಜ್ಞರ ಭೂಮಿ, ನಮ್ಮ ಭಾರತ ಭೂಮಿ ಕವಿಗಳ ನಾಡು. ನೂರಾರು ಜನ, ಸಹಸ್ರಾರು ಜನ, ಲಕ್ಷಾಧಿಕ ಕವಿಗಳು ಅವತಾರವನ್ನು ಮಾಡಿ ತಮ್ಮ ಪ್ರತಿಭಾ ಸಾಮರ್ಥ್ಯದಿಂದ ಭಾರತಾಂಬೆಯ ಮಹತ್ವವನ್ನು ಸಾರಿದ್ದಾರೆ. ಒಬ್ಬ ವಿಕ್ರಮಾದಿತ್ಯ ಅಂತ ರಾಜ, ಅವನನ್ನು ಭೋಜರಾಜ ಅಂತಲೂ ಕರೀತಾರೆ. ಅವನ ಆಸ್ಥಾನದಲ್ಲಿ ಅನೇಕ ಜನ ಕವಿಗಳಿದ್ದರಂತೆ. ಅವರಿಗೆ ಹೆಸರು ನವಕವಿರತ್ನಗಳು, ನವಮಣಿಗಳು ಅಂತ ಹೇಳ್ತೇವೆ. ಅದೊಂದು ಶ್ಲೋಕವನ್ನ ನನ್ನ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಹೇಳಿ ಗಟ್ಟಿ ಮಾಡಿಸಿದ್ದಾರೆ. ಆ ಶ್ಲೋಕವನ್ನು ಹೇಳ್ತೇನೆ, ಕೇಳಿ. ಧನ್ವಂತರಿ ಕ್ಷಪಣಕಾಮರ ಸಿಂಹ ಶಂಕು ವೇತಾಲ ಭಟ್ಟ ಘಟಕರ್ಪರ ಕಾಳಿದಾಸಾಃ ಖ್ಯಾತೋ ವರಾಹ ಮಿಹಿರಃ ನೃಪತೆ ಸಭಾಯಾಂ ರತ್ನಾನಿ ವೈ ವರರುಚಿಃ ನವವಿಕ್ರಮಸ್ಯ ವಿಕ್ರಮಸ್ಯ ರಾಜ್ಞಃ ನವ ಕವಯಃ ಆಸನ್, ನವ ಕವಿರತ್ನಾನಿ ಆಸನ್. ಮತ್ತೊಮ್ಮೆ ಶ್ಲೋಕವನ್ನು ಓದಿ ಪದವಿಭಾಗ ಶಬ್ದ ವಿಭಾಗವನ್ನು ಮಾಡ್ತೇನೆ. ಶಬ್ದಚ್ಛೇದ. ಧನ್ವಂತರಿ ಕ್ಷಪಣ ಕಾಮರ ಸಿಂಹ ಶಂಕು ವೇತಾಲ ಭಟ್ಟ ಘಟಕರ್ಪರ ಕಾಳಿದಾಸಾಃ ಖ್ಯಾತೋ ವರಾಹ ಮಿಹಿರಃ ನೃಪತೆ ಸಭಾಯಾಂ ರತ್ನಾನಿ ವೈ ವರರುಚಿಃ ನವವಿಕ್ರಮಸ್ಯ. ಒಂದು ಪ್ರಸಿದ್ಧವಾದ ಶ್ಲೋಕ ಇದು. ಪದಚ್ಛೇದ ಬೇಡ, ಶಬ್ದಚ್ಛೇದ ಮಾಡ್ತೀನಿ. ಧನ್ವಂತರಿ ಕ್ಷಪಣಕ ಅಮರಸಿಂಹ ಶಂಕು ವೇತಾಲ ಭಟ್ಟ ಘಟಕರ್ಪರ ಕಾಳಿದಾಸ ವರ ಖ್ಯಾತಃ ವರಾಹಮಿಹಿರಃ ನೃಪತೇಃ ಸಭಾಯಾಂ ರತ್ನಾನಿ ವೈ ವರರುಚಿ ನವವಿಕ್ರಮಸ್ಯ. ವಿಕ್ರಮಸ್ಯ ರಾಜ್ಞಃ ಸಭಾಯಾಂ, ವಿಕ್ರಮಾದಿತ್ಯ ರಾಜನ ಸಭೆಯಲ್ಲಿ 9 ಕವಿರತ್ನಗಳಿದ್ದಂತೆ. ನಾವು ಕೇಳಿದ್ದೇವೆ ನವ ಕವಿರತ್ನಾನಿ ಅಂತ. ಯಾರ್ಯಾರು ಗೊತ್ತಿಲ್ಲ ಬಹಳ ಜನಗಳಿಗೆ, ಪಟ್ಟಿ ಹಾಕಿದ್ದಾರೆ. ಯಾರ್ಯಾರಿದ್ರು? ವಿಕ್ರಮಸ್ಯ, ವಿಕ್ರಮಾದಿತ್ಯ ರಾಜನ ಸಭೆಯಲ್ಲಿ ಇದ್ದಂಥ ನವಕವಿಗಳು ಯಾರು ಅಂದರೆ ಧನ್ವಂತರಿ ಒಬ್ಬ, ಕ್ಷಪಣಕ 2, ಅನಂತರ ಅಮರಸಿಂಹ. ಒಬ್ಬೊಬ್ಬರೂ ಧೀರ. ಅಮರಸಿಂಹ, ಅಮರಕೋಶ, ಧನ್ವಂತರಿ ವೈದ್ಯರು. ಧನ್ವಂತರಿ, ಕ್ಷಪಣಕ, ಅಮರಸಿಂಹ, ಶಂಕು, ವೇತಾಲ ಭಟ್ಟ, ಘಟಖರ್ಪರ, ಕಾಳಿದಾಸ. ಶ್ರೀರಾಮಚಂದ್ರ ಕಾಳಿದಾಸ ಅಂದ್ಬಿಟ್ಟು ರೋಮಾಂಚನವಾಗುತ್ತೆ. ಕಾಳಿದಾಸನ ನಾಟಕ ಕಾವ್ಯಗಳನ್ನು ನೋಡಿದಾಗ ಅವನ ಕಾವ್ಯ ಪ್ರತಿಭೆ ಅರ್ಥವಾಗತ್ತೆ. ಏಳಾಯ್ತು. ವರಾಹಮಿಹಿರ ಮತ್ತು ವರರುಚಿ, ಈ 9 ಕವಿಗಳಿದ್ದಂತೆ. 9 ಕವಿಗಳನ್ನ ವಿಕ್ರಮಾದಿತ್ಯ ರಾಜ ತನ್ನ ಆಸ್ಥಾನದಲ್ಲಿ ಗೌರವಿಸ್ತಾ ಇದ್ದ. ಆದ್ದರಿಂದಲೇ ರಾಜ್ಯದಲ್ಲಿ ಸುಭಿಕ್ಷವಾಗ್ತಾ ಇತ್ತು. ಯಾವ ರಾಜ್ಯದಲ್ಲಿ ಪಂಡಿತರಿಗೆ, ವೇದ ಪುರುಷರಿಗೆ, ಮಹಾತ್ಮರಿಗೆ, ಕವಿಗಳಿಗೆ, ಸಂತರಿಗೆ, ಸನ್ಯಾಸಿಗಳಿಗೆ ಗೌರವ ಉಂಟೋ ಅಂಥ ರಾಜ್ಯ ರಾಮರಾಷ್ಟ್ರವಾಗುವುದರಲ್ಲಿ ಸಂಶಯವಿಲ್ಲ. ಈ ಭೋಜರಾಜನ ಆಸ್ಥಾನದಲ್ಲಿ ಇಂಥ 9 ಕವಿಗಳಿದ್ದರು. 9 ಕವಿಗಳು ಒಬ್ಬೊಬ್ಬರೂ ಕೂಡ ಅಸಾಧಾರಣ ಕವಿಗಳು. ತಮ್ಮ ತಮ್ಮ ಕವಿತ್ವ ಸಾಮರ್ಥ್ಯದಿಂದ, ಕವಿತಾ ಪ್ರತಿಭೆಯಿಂದ ರಾಜನಿಗೂ ಸಂತೋಷಪಡಿಸ್ತಾ ಇದ್ರು. ರಾಜನಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲ ವಿಚಾರವನ್ನೂ ತಿಳಿಸ್ತಾ ಇದ್ರು. ರಾಜನ ಹತ್ತಿರದಲ್ಲಿ ಯೋಗ್ಯರಾದಂಥ ಮಂತ್ರಿಗಳು, ವಿದ್ವಾಂಸರು, ಪಂಡಿತರು, ವೇದಾಧ್ಯಯನ ಸಂಪನ್ನರಾಗಿರುವಂಥ ವಿಪ್ರರು ಇದ್ದರೆ ಅವರ ಆಶೀರ್ವಾದದಿಂದ ರಾಜ್ಯ ಯಾವಾಗಲೂ ಚೆನ್ನಾಗಿರುತ್ತೆ. ಆದ್ದರಿಂದ ವಿಕ್ರಮಾದಿತ್ಯ ರಾಜ ಇದನ್ನು ಅರ್ಥ ಮಾಡಿಕೊಂಡು ನವ ಕವಿಗಳಿಗೆ ತನ್ನ ಆಸ್ಥಾನದಲ್ಲಿ ಸ್ಥಾನವನ್ನು ಕೊಟ್ಟು ಆಗಾಗ್ಗೆ ವಿದ್ವತ್ಸಭ, ಕವಿತ್ವ ಚಾತುರ್ಯ, ಅವಧಾನ ಕಲೆ ಎಲ್ಲವನ್ನೂ ತೋರಿಸ್ತಾ ಇದ್ದ. ಇದರಿಂದ ಸಂತುಷ್ಟರಾಗಿರುವ ದೇವಾದಿ ದೇವತೆಗಳು ನವಗ್ರಹಗಳು, ಋಷಿಮುನಿಗಳು ಆ ರಾಜನಿಗೆ ಆರೋಗ್ಯವಾನ್ ಭವ, ಆಯುಷ್ಮಾನ್ ಭವ, ರಾಜ್ಯದಲ್ಲಿ ವೃಷ್ಟಿ ಸಂಪತ್ತು, ಸಸ್ಯ ಸಂಪತ್ತು, ಪ್ರಜೆಗಳಿಗೆ ಆರೋಗ್ಯ ಸಂಪತ್ತು, ಆಯುಷ್ಯ ಸಂಪತ್ತು ಎಲ್ಲವೂ ಉಂಟಾಗಲಿ ಅಂತ ಆಶೀರ್ವಾದ ಮಾಡ್ತಾ ಇದ್ರು. ಇದು ಭಾರತ ದೇಶದ ಭವ್ಯವಾದ ಆರ್ಯ ಸಂಸ್ಕೃತಿ. ಮತ್ತೊಮ್ಮೆ ಶ್ಲೋಕವನ್ನು ಓದ್ತೇನೆ. ಧನ್ವಂತರಿ ಕ್ಷಪಣಕಾಮರಸಿಂಹ ಶಂಕು ವೇತಾಲ ಭಟ್ಟ ಘಟಖರ್ಪರ ಕಾಳಿದಾಸಾಹ ಖ್ಯಾತೋ ವರಾಹ ಮಿಹಿರಃ ನೃಪತೆ ಸಭಾಯಾಂ ರತ್ನಾನಿ ವೈ ವರರುಚಿ ನವವಿಕ್ರಮಸ್ಯ. ಇದನ್ನು ನೋಡಿದಾಗ ಭಾರತೀಯ ಸಂಸ್ಕೃತಿ, ಹಿಂದೂ ಧರ್ಮದಲ್ಲಿ ಎಂತೆಂಥ ಕವಿರತ್ನಗಳು ವಿರಾಜಮಾನರಾಗಿದ್ದರೂ ಗೊತ್ತಾಗುತ್ತೆ. ಆದ್ದರಿಂದಲೇ ಇಡೀ ವಿಶ್ವದಲ್ಲಿ, ಇಡೀ ಪ್ರಪಂಚದಲ್ಲಿ ಭಾರತೀಯ ಸಂಸ್ಕೃತಿ ಅತ್ಯಂತ ಪವಿತ್ರವಾದ ಸಂಸ್ಕೃತಿ. ಭಾರತೀಯ ಸನಾತನ ಹಿಂದೂ ಧರ್ಮದ ಲಾಂಛನವೇನೆಂದರೆ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲ ಜನಗಳು ಆರೋಗ್ಯವಾಗಿರಲಿ, ಕಾಲ ಕಾಲಕ್ಕೆ ಮಳೆಯಾಗಲಿ, ಕಾಲೇ ವರ್ಷತು ಪರ್ಜನ್ಯ ಎನ್ನುವಂಥ ಆಶೀರ್ವಾದವನ್ನು ಮಾಡುವಂಥ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ. ಇಂಥ ಸಂಸ್ಕೃತಿಯನ್ನು ನಾವು ಕಾಪಾಡಿಕೊಳ್ಳೋಣ, ಬೆಳೆಸೋಣ. ಆರ್ಯ ಸಂಸ್ಕೃತಿಯಿಂದ, ಭಾರತೀಯ ಸಂಸ್ಕೃತಿಯಿಂದ ನಮಗೆ ಮಾತ್ರವಲ್ಲದೆ ಇಡೀ ವಿಶ್ವಕ್ಕೆ ಶಾಂತಿ, ಸಂತೋಷ, ಆನಂದ, ಆರೋಗ್ಯ ಎಲ್ಲವೂ ಉಂಟಾಗುತ್ತವೆ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಸದ್ಗುರು ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.